ಚಾಣಾಕ್ಷ ನಿರ್ದೇಶಕ Upendra ಒಂದು ಚಿತ್ರ ನಿರ್ದೇಶಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಏನಾದ್ರೂ ಸಮಥಿಂಗ್ ಸ್ಪೆಷಲ್ ಇದ್ದೇ ಇರುತ್ತೆ. ಸಿನಿ ವೀಕ್ಷಕರಿಗೆ ಈ ವಿಷಯ ಚೆನ್ನಾಗೇ ಗೊತ್ತು. ಒಂದು ಸಿನಿಮಾ ಬಗ್ಗೆ ಯಾವ್ಯಾವ ರೀತಿಯ ನಿರೀಕ್ಷೆಗಳು ಹುಟ್ಟಿಸ್ಬೇಕು ಅನ್ನೋ ವಿಷಯದಲ್ಲಿ ಉಪೇಂದ್ರರನ್ನ ಮೀರಿಸೋರೇ ಇಲ್ಲ. ನಿರ್ದೇಶಕ ಚಿತ್ರವೊಂದನ್ನ ನಿರ್ದೇಶನ ಮಾಡಿದ್ರೆ ಸಾಕಾಗಲ್ಲ, ಅದನ್ನ ಪ್ರೇಕ್ಷಕ ಪದೇ ಪದೇ ಹೋಗಿ ನೋಡೋ ಹಾಗೂ ಮಾಡ್ಬೇಕು. ಅದೇ ನಿರ್ದೇಶಕನ ಅಸಲಿ ಟ್ಯಾಲೆಂಟ್. Uppi ಇದೇ ಫಾರ್ಮುಲಾ ಇಟ್ಕೊಂಡು ಹಿಂದೆ ಎ, Upendra, Uppi 2 ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ರು. ಅವು ಸಖತ್ ಸೌಂಡ್ ಕೂಡ ಮಾಡಿದ್ವು. ಈಗ UI ಚಿತ್ರದಲ್ಲೂ ಅದೇ ಸೂತ್ರವನ್ನ ಬಳಸಿ ವೀಕ್ಷಕ ಪ್ರಭುಗಳು ಮತ್ತೆ ಮತ್ತೆ ಥಿಯೇಟರ್ಗೆ ಬರೋ ಹಾಗೆ ಮಾಡ್ತಿದ್ದಾರೆ. Upendra ನಿರ್ದೇಶನದ ಸಿನಿಮಾಗೆ ಕ್ರೇಜಿ ಫ್ಯಾನ್ ಫಾಲೋಯಿಂಗ್ ಇದೆ. ಅವರು ನಟಿಸಿದ ಸಿನಿಮಾಗಳನ್ನ ಇಷ್ಟಪಡ್ತಾರೋ ಇಲ್ವೋ, ಆದ್ರೆ ಅವರು ನಿರ್ದೇಶಿಸಿದ ಸಿನಿಮಾಗಳನ್ನಂತೂ ಮಿಸ್ ಮಾಡದೆ ನೋಡಿ ಗೆಲ್ಲಿಸ್ತಾರೆ. ಆದ್ರೀಗ ಆಡಿಯನ್ಸ್ ಕೂಡ ಅಷ್ಟೇ ಬುದ್ಧಿವಂತರಾಗಿದ್ದಾರೆ. Uppi ಕೋಡ್ ಹಾಕಿ ಸಿನಿಮಾ ಮಾಡಿ ವೀಕ್ಷಕರ ತಲೆಯಲ್ಲಿ ಹುಳ ಬಿಟ್ರು ಅದನ್ನ ಡಿಕೋಡ್ ಮಾಡಿ ನೋಡ್ತಿದ್ದಾರೆ. ಮೊದಲನೇ ದಿನ ಕೆಲವರು UI cinema ನೋಡಿ ಫುಲ್ ಕನ್ಫ್ಯೂಸ್ ಆಗಿ ಹೋಗಿ ಒಂದು ಬಾರಿ ಅಲ್ಲ ನಾಲ್ಕೈದು ಬಾರಿ ನೋಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ರು. ಇನ್ನು ಕೆಲವರು ಇದು Upendra ಅವರಿಗೇನೆ ಅರ್ಥ ಆಗುತ್ತೋ ಇಲ್ವೋ ಅಂತ ಬೇಸರ ಪಟ್ಕೊಂಡ್ರು. ಈಗ ಸಿನಿಮಾ ರಿಲೀಸ್ ಆಗಿದ್ದಾಗಿದೆ, ಒಂದು ಬಾರಿ ಆದ್ರೂ ನೋಡ್ಲೇಬೇಕು ಅಂತ ಹೋದವ್ರಿಗೆ ನಿರಾಸೆಯಾಗಿದ್ದಂತೂ ಸುಳ್ಳಲ್ಲ. ಹಾಗಂತ UI cinema ಯಾರಿಗೂ ಇಷ್ಟನೇ ಆಗ್ಲಿಲ್ಲ ಅಂತ ಅರ್ಥನೂ ಅಲ್ಲ. Upendra ನಿರ್ದೇಶಿಸಿದ ಸಿನಿಮಾಗಳಿಗೆ ಮಿಶ್ರ ಪ್ರತಿಕ್ರಿಯೆ ಸಿಗೋದು ಕಾಮನ್. ಆದ್ರೆ ಕ್ರೇಜ್ ಹೇಗಿದೆ ಅಂದ್ರೆ ಸಿನಿಮಾ ಚೆನ್ನಾಗಿಲ್ಲ ಅಂದ್ರೂ ಯಾಕೆ ಚೆನ್ನಾಗಿಲ್ಲ ಅಂತನಾದ್ರೂ ನೋಡೋದಕ್ಕೆ ಕೆಲ ಪ್ರೇಕ್ಷಕರು ಹೋಗ್ತಾರೆ. UI ಚಿತ್ರ ರಿಲೀಸ್ ಆದ ದಿನ ಬಂದ ಪ್ರತಿಕ್ರಿಯೆ ನೋಡಿದ್ರೆ ಕಂಪ್ಲೀಟ್ ಆಗಿ ಡ್ರಾಪ್ ಆಗುತ್ತೆ ಅಂತಾನೆ ಸಿನಿ ವಿಶ್ಲೇಷಕರು ಭವಿಷ್ಯ ನುಡಿದಿದ್ರು. ಆದ್ರೆ UI ಸಿನಿಮಾವನ್ನ ಮತ್ತೆ ಮತ್ತೆ ನೋಡೋದಕ್ಕೆ ಜನ ಆಸಕ್ತಿ ತೋರಿಸ್ತಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಚಿತ್ರದ ಭವಿಷ್ಯ ಹೇಗಿರಲಿದೆ ಅಂತ ಈಗ್ಲೇ ಹೇಳೋದು ಅಸಾಧ್ಯ. ಇನ್ನು ಆಡಿಯನ್ಸ್ಗೆ Upendra ಅವರ ಡೈಲಾಗ್ಸ್ ಕಿಕ್ ಕೊಡ್ತಿದ್ವು. ಈ ಬಾರಿ ಅವರ ಡೈಲಾಗ್ಗಳು ಹೆಚ್ಚೇನೂ ಕಿಕ್ ಕೊಟ್ಟಿಲ್ಲ. ಆದ್ರೂ ಹಣ್ಣು ಹಾಗೂ ಹೆಣ್ಣಿನ ಬಗ್ಗೆ Uppi ಹೇಳಿದ ಡೈಲಾಗ್ ಅಭಿಮಾನಿಗಳಿಗೆ ಸಖತ್ ಇಷ್ಟ ಆಗಿದೆ. ಕಚ್ಚಿರೋ ಆಪಲ್ಗಿಂತ ಬಿಚ್ಚಿರೋ ಹುಡುಗಿಗೆ ಲೈಫ್ ಜಾಸ್ತಿ. ಸೂಪರ್ ಆಗಿದೆ ಸಿನಿಮಾ, 4 ಬಾರಿ ಸಿನಿಮಾ ನೋಡ್ಬೇಕು, ಹಾಗಿದ್ರೆ ಮಾತ್ರ ಫೋಕಸ್ ಸಿಗೋದು, ಅರ್ಥ ಆಗೋದು ಅಂತ ಅಭಿಮಾನಿಯೊಬ್ಬರು ಓಪನ್ ಆಗಿ ಹೇಳಿದ್ದಾರೆ. ಹಾಗೆ ಎರಡೆರಡು ಬಾರಿ ಸಿನಿಮಾ ನೋಡಿದ್ರೂ ಅರ್ಥ ಆಗದವರು Upendra ಅವರನ್ನ ಹುಡುಕೊಂಡು ಹೋಗಿ ಕೇಳಿ ಅವರೇ ಕಥೆ ಹೇಳ್ತಾರೆ ಅಂತ ರೊಚ್ಚಿಗೆದ್ದಿದ್ದಾರೆ. ಮತ್ತೊಂದು ಕಡೆ Upendra ಅವರು ತಲೆಗೆ ಹುಳ ಬಿಡೋದು ಇನ್ನೂ ಬಿಟ್ಟಿಲ್ಲ ಅಂದಿದ್ದಾರೆ. Upendra ಅವರು ಏನ್ ಹೇಳ್ಬೇಕು ಅಂತಿದ್ರಲ್ಲ ಅದನ್ನ ಈ ಹಿಂದೆನೆ ಹೇಳ್ಬೇಕಿತ್ತು, ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. Upendra ನಿರ್ದೇಶನದ UI ಚಿತ್ರದ ಕಿಕ್ ಇನ್ನೂ ವೀಕ್ಷಕ ಪ್ರಭುಗಳ ತಲೆಗೆ ಸರಿಯಾಗಿ ಏರ್ಲಿಲ್ಲ. ಅದು ಏರಿದ್ರೂ ನಿಧಾನಕ್ಕೆ ಏರಲಿದೆ ಅಂತ ಹೇಳ್ತಿದೆ ಚಿತ್ರತಂಡ. ಒಟ್ಟಿನಲ್ಲಿ ಬುದ್ಧಿವಂತ ನಿರ್ದೇಶಕ Upendra UI ಚಿತ್ರದ ಮೂಲಕ ಮತ್ತೆ ವೀಕ್ಷಕ ಮಹಾಪ್ರಭುಗಳ ತಲೆಯಲ್ಲಿ ಹುಳ ಬಿಡೋ ಪ್ರಯತ್ನ ಮಾಡಿದ್ದಾರೆ. ಅದು ಸಕ್ಸಸ್ ಆಗಿದೆಯೋ ಇಲ್ವೋ ಅಂತ ಗೊತ್ತಾಗ್ಬೇಕು ಅಂದ್ರೆ ಸ್ವಲ್ಪ ದಿನ ಕಾಯಲೇಬೇಕು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.